ಹಲೋ ಹಲೋ ರೀ ಮೇಡಮ, ಹಲೋ.
ಹಾ, ಕೇಳಿಸ್ವಲ್ದ? ಯಾರು ಮಾತಾಡತ್ತಿದ್ದೆ? ಯಾರು ನೀವು?
ಹಲೋ ರೀ ಮೇಡಮ, ನಾವು ರೀ ಮೀಶೋದ್ರಿಂತ ಆರ್ಡ್ರ್ ಬಂದಿತ್ತು ನಿಮ್ಗೊಂದು. ನೀವು ಆನ್ಲೈನ್ ಆರ್ಡರ್ ಮಾಡಿದ್ರಲ್ಲ, ಅದಕ್ಕೆ ನಾವು ಇಲ್ಲಿ ನಿಮ್ಮ ಏರಿಯಾದ ಹತ್ರ ಬಂದಿದ್ದೀವಿ. ನಿಮ್ಮ ಮನೆ ಯಾವುದಂತ ನಮ್ಗೆ ಗೊತ್ತಾಗ್ತಿದ್ದಿಲ್ಲ, ಸ್ವಲ್ಪ ಅಡ್ರೆಸ್ ಹೇಳ್ತೀರಿ ಮೇಡಮ್?
ಹಾ ಹಾ ಹೌದಾ, ಮಿಶೋದಂತ. ಅಯ್ಯೋ ಅಯ್ಯೋ, ನಾ ಎಷ್ಟು ದಿನ ಆತ ಕಾಯಕತ್ತ, ಬರ್ತೀರಿ ಬರ್ತೀರಿ ಅಂತೇಳಿ. ಆ, ಎಲ್ಲಿದ್ರಿ ಈಗ ನೀವು? ಕರೆಕ್ಟ್ ಅಡ್ರೆಸ್ ಹೇಳ್ರಿ, ನಾನು ನಮ್ಮ ಮನೆ ಅಡ್ರೆಸ್ ಹೇಳ್ತೇನಂತ. ನೀವು ಯಾವ ಏರಿಯಾದಾಗ ಅದೀರಿ ಈಗ?
ನೋಡ್ರಿ ಮೇಡಮ್, ನಾವೀಗ ಇಲ್ಲಿ ಅಶ್ವಮೇಧ ನಗರ ಅಂತ ಐತಲ್ರಿ, ಆ ಏರಿಯಾದಾಗ ಅದೀವಿ. ನೀವು ಅಡ್ರೆಸ್ ಹಾಕಿದ್ರಲ್ಲ, ನಾವು ಅಲ್ಲಿಗೆ ಬಂದಿದ್ದೀವಿ. ಆದರೆ ಈಗ ನಿಮ್ಮ ಮನೆ ಯಾವುದಂತೆ ನಮ್ಗೆ ಗೊತ್ತಾಗೋಲ್ದು. ನೀವು ಹೇಳಿದ್ರೆ ನಾನು ಬಂದು ಕೊಟ್ಟು ಹೋಗ್ತೀನಿ ರೀ.
ಅಯ್ಯ ಹೌದಾ ತಮ್ಮ, ತಡಿ ಒಂದು ನಿಮಿಷ, ನೀ ಅಲ್ಲೇ ನಿಂದ್ರ. ನಾನು ಗುಲಾಬಿದ ಸೀರೆ ಉಟ್ಕೊಂಡ ನೋಡು, ಗುಲಾಬಿ ಸೀರೆ ಉಟ್ಕೊಂಡನಿ, ಮತ್ತು ಇದು ಯಾವ್ದಿದೆ, ನೀಲಿ ಕಲರ್ ಜಂಪರ್ ಹಾಕೊಂಡನಿ. ನಾ ಈಗ ಹೊರಗೆ ಬರ್ತಾನೆ ನೋಡು, ಫೋನ್ ಹಿಡ್ಕೊಂಡು ಹೊರಗೆ ಬರ್ತಾನೆ. ನಿನ್ನ ಇಲ್ಲೇ ಬಂದ್ಬಿಡು.
ಹಾಂ ಆಯ್ತು ಮೇಡಮ್, ನಾ ಇಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ನೀವು ಸ್ವಲ್ಪ ಬೇಗ ಬನ್ನಿ ಮೇಡಮ್, ನಮ್ಮದು ಮತ್ತೆ ಆರ್ಡ್ರ್ ಮುಂದೆ ಭಾಳ ಕೊಡೋದಿದೆ.
ಹಾಂ ಆತ ಆತು, ಬಂದು ನೋಡಪ್ಪ, ಈಗ ಬಂದೆ. ಹಾಂ, ಎಲ್ಲಿದ್ದಿ ತಮ್ಮ? ನಾ ಇಲ್ಲಿ ಬಂದು ನಿಂತನಿ ಬಾಗಲ್ದಾಗ, ನೀ ಎಲ್ಲಿ ಕಾಣಿಸವಲ್ಲ ನೋಡಪ್ಪ. ಇಲ್ಲೇ ಬಾಗಲ್ದಾಗ ಗುಲಾಬಿ ಸೀರೆ ಉಟ್ಕೊಂಡು ನೀಲಿ ಕಲರ್ ಜಂಪರ್ ಹಾಕೊಂಡನಿ, ಹಾಕೊಂಡು ನಿಂತ ನೋಡಿ ಇಲ್ಲೇ ನಾ.
ಆಯ್ತು ತಡ್ರಿ ಅಕ್ಕಾರ, ಬಂದೆ, ಒಂದು ನಿಮಿಷ ಬಂದೆ.
ನಾನು ಚಲೋ ಐತೆ ಅಂತೇಳಿ ಮಿಶೋದಾಗ ಆರ್ಡರ್ ಮಾಡೇನಿ. ಮತ್ತು ನಾನು ನೋಡಿ ಇವರು ಎಲ್ಲರೂ ತಗೊಂತಾರ. ಚಲೋ ಐತಿಲ್ಲ ಮತ್ತೆ ಕ್ವಾಲಿಟಿ ಅದು ಚಲೋ ಐತಿಲ್ಲ? ಇಲ್ಲ ಅಂದ್ರೆ ನೋಡಿ ರಿಟರ್ನ್ ರಿಟರ್ನ್ ಮಾಡ್ಬಿಡ್ತಾನ ನಾನು.
ಏ ಇಲ್ರಿ ಮೇಡಮ್, ಚಲೋ ಇರ್ತೈತೆ ತಗೋರಿ, ಚಲೋ ಇರ್ತೈತಿ. ಆ, ನಾ ಬರ್ತೇನೆ ತಗೋರಿ ಮೇಡಮ್ ಇನ್ನು.
ಅಯ್ಯ ಅಯ್ಯ, ನೀನೇನ ಅದು ಆರ್ಡರ್ ಮಾಡಿದ್ದೆ? ಅವ ನಮ್ಮ ಮನೆ ಬಂತ ಹುಡುಗದ. ನಾನು ನಮ್ಮ ಮನೆಗೆ ಯಾರು ಆರ್ಡರ್ ಮಾಡ್ರ? ಯಾರಿಲ್ಲ. ಆಕಿ ರಾಧನ ಊರಿಗೆ ಹೋಗ್ಯಾಳ, ಯಾರು ಆರ್ಡರ್ ಮಾಡ್ಬೇಕು ಬಿಡು. ನಮ್ಮ ಮನೆಗೆ ಯಾರು ಆರ್ಡರ್ ಮಾಡಿಲ್ಲ, ಏನಿಲ್ಲ. ನಮಗಾರ ಬರಂಗಿಲ್ಲ ಬಿಡು, ನಿಂಗಿಲ್ಲ ಅವೇನು ಸುಡುಗಳು ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ. ಹಂಗಾರೆ ಯಾರು ಆರ್ಡರ್ ಮಾಡಿರ್ತಾರ ಅಂತ ಅನಸ್ ನನಗೆ. ಆಮೇಲೆ ಗೊತ್ತಾತ, ಅಯ್ಯ ಈಕಿನ ಮೀನಾಕ್ಷಿ ಮಾಡಿದ್ದಾಳ ಬಿಡ, ಈಕಿ ಮಾಡ್ತಿರ್ತಾಳ ಇಂಥವೆಲ್ಲ ಅಂತ ಹೇಳಿ ನಿಮ್ಮ ಮನೆ ಕಡೆ ಕಳ್ಸಿದೆ ನೋಡವನ್ನ. ಹ್ಞೂ, ನಾನೇ ಮಾಡಿದ್ದೆ ಆರ್ಡರ್. ಸೀರೆ ಆರ್ಡರ್ ಮಾಡಿದ್ದೆ ನಾನ ಒಂದು. ನಮ್ಮ ಗೆಳತಿ ಮದುವೆ ಐತಿ, ಮದ್ವೆಗೆ ಹೋಗ್ಬೇಕಂತ ಹೇಳಿ ಎಲ್ಲ ಉಟ್ಕೊಂಡು ಸೀರೆನ ಇದ್ದು ಬಿಡ. ಅದಕ್ಕೆ ಹಿಂಗಾಗಿ ಯಾವ್ದಾರ ಒಂದು ಬ್ಯಾರೆ ಥರ ಮಾಡಿದ್ರ ತಡಿ ಅಂತ ಹೇಳಿ ಒಂದು ಐನೂರು ರೂಪಾಯಿದಾಗ ನೋಡಿ ಒಂದು ಚಲೋದ್ ಮಾಡೇನಿ. ಬ್ಲೌಸ್ ಒಂದು ಹೊಲಿಸ್ಬೇಕು ನೋಡಿ, ಬ್ಲೌಸ್ ಹೊಲಿಸಿ ರೆಡಿ ಆಗ್ಬೇಕಿನ್ ಮದ್ವೆಗೆ ಹೋಗಕ್ಕೆ. ಹೌದನ? ಮೊನ್ನೆ ಲಗ್ನ ಪತ್ರ ಕೊಡಕ್ಕೆ ಐತಲ್ಲ ಅದ ಹುಡುಗಿನ, ಯಾವಾಗ ಐತಿಕಿ ಮದ್ವಿ? ಆಕಿದು ಏಪ್ರಿಲ್ ಇಪ್ಪತ್ತಕ್ಕೆ ಐತ್ ನೋಡು. ಇದ ಈ ಬರೋ ಇಪ್ಪತ್ತಕ್ಕೆ ಐತೆ. ಅದಕ್ಕೆ ಇನ್ನೊಂದು ಹತ್ತು ಹನ್ನೆರಡು ದಿನ ಐತಲ್ಲ, ಮತ್ತು ಅಷ್ಟೊತ್ತಿಗೆ ಬ್ಲೌಸ್ ಹೊಲ್ದು ಕೊಡ್ತಾರ, ಬ್ಲೌಸ್ ಹೊಲ್ಸಿದ್ರಾತಂತೇಳಿ ನಾ ಆರ್ಡರ್ ಮಾಡಿ ಎಂಟು ದಿನ ಆತ, ಈಗ ಬಂದತ್ತದ ನೋಡೋದು. ಹೂವ ನಮ್ಮ ಅತ್ತಿಗೊಂದು ಗೊತ್ತಿಲ್ಲ, ಮತ್ತೆ ನೀ ಹೇಳಕ್ ಹೋಗ್ಬೇಡ. ಹೇಳಿದೆ ಅಂದ್ರೆ ನಮ್ಮ ಅತ್ತಿ ಜಗಳನ ಮಾಡ್ತಾಳೆ, ನನಗೊಂದು ಮಾಡ್ಬೇಕಿಲ್ಲ, ನಿನಗಷ್ಟ ಮಾಡಿಲ್ಲ ಅಂತ. ಅಯ್ಯ ನಾ ಕೇಳಕ್ ಹೋಗ್ಲಿವಾ? ನಾ ಹಂಗೆಲ್ಲ ಹೇಳುದಿಲ್ವಾ ನಾ ಮೀನಾಕ್ಷಿ? ಎದಕ್ ಬೇಕು ನಮಗ? ನಾ ಅಂಥವೆಲ್ಲ ಹೇಳುದು, ಜಗಳ ಹಚ್ಚೋದು ಮಾಡಕ್ ಹೋಗಿಲ್ವಾ? ಆ, ನಿಮ್ಮ ಅತ್ತಿ ಗೊತ್ತಿಲ್ಲ ನಂಗಾರ. ಅಲ್ಲ, ನೀ ಹೇಳ್ ತಗೋಬೇಕಿಲ್ಲ, ನೀ ಯಾಕೆ ಆಕಿಗೆ ಹೆದರ್ತೀಯ? ತಗೊಂಡು ಉಟ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ರೆ ಆಕೇನು ಬ್ಯಾಡ ಅಂತ ನಿಮ್ಮ ಅತ್ತಿ. ಯಾಕೆ ಅದಕ್ಕೆ ಕದ್ದು ಮುಚ್ಚಿ ತಗೋಬೇಕು ನೀನು? ಇಲ್ಲಿ ಬಿಡ ಸರೋಜಿ, ಅಕ್ಕಿ ಬ್ಯಾಡ ಹಂಗಿಲ್ಲ, ಮತ್ತೆ ನನಗೊಂದು ತಗೊಂಡಿನ ನನಗೊಂದು ತಗೊಂಡಿನ ಅಂತ ಗಂಟ್ ಬೀಳ್ತಾಳ. ಮತ್ತೆ ಅದಕ್ಕೆ ಈ ನನ್ನ ಕಡೆ ಐದ್ನೂರು ರೂಪಾಯಿ ಅಷ್ಟ ಇತ್ತು, ಅದನ್ನ ತಗೊಂಡನೆ. ಮತ್ತೆ ಇನ್ನೊಮ್ಮೆ ನಮ್ಮ ಅತ್ತಿಗೆ ಯಾವಾಗ ಕೊಡಿಸ್ತಾನೆ. ಈಗ ನನ್ನ ಮದುವೆ ಹೋಗೋದು ಅರ್ಜೆಂಟ್ ಐತಲ್ಲ, ಅದ್ರ ಸಂಬಂಧ ತಗೊಂಡ ನಾನು. ಇಲ್ಲ ಅಂದ್ರೆ ತಗೊಂತಿದ್ದಿಲ್ವಾ ನಾನು? ಯಾಕೆ ತಗೊಳ್ಕೊ, ರಗಡ್ ಸೀರೆ ಅದಾವು. ಆದ್ರೆ ಹೊಳ್ಳ ಹೊಳ್ಳ ಉಟ್ಕೊಂಡಿದ್ದು ಉಟ್ಕೊಂಡಿದ್ದು ಅದ್ರಾಗ ಸ್ಟೇಟಸ್ ಗಿಟಸ್ ಹಾಕ್ತೇವಲ್ಲ, ವಾಟ್ಸಪ್ ಸ್ಟೇಟಸ್ ಎಲ್ಲ, ಇನ್ಸ್ಟಾಗ್ರಾಮ್ ಸ್ಟೇಟಸ್ ಎಲ್ಲ ಹಾಕ್ತೇವೆ. ಮತ್ತೆ ಎಲ್ಲಾರು ಈ ಒಂದೆರಡು ಸೀರೆ ಬಿಟ್ಟು ಸೀರೆನೇ ಇಲ್ಲ ನಾನು ಅಂತಾರೆ. ಇವ ಅದ್ರ ಸಂಬಂಧ ಬ್ಯಾಡ ತಡಿ, ಹಂಗಾರ ಹೊಸ ಟೈಪ್ ಬಂದಿದ್ವಲ್ಲ ಇವು, ಹೂ ಹೂವಿನ ಬಳ್ಳಿ ಹೂವು ಚಂದ ಇತ್ತದು, ಒಂದು ಕಲರ್ ಅದು ಇಷ್ಟ ಆಗಿತ್ತ ನನಗೆ, ಅದ್ರ ಸಂಬಂಧ ಮಾಡಿದ್ರ ತಡಿ ಹಂಗಾರ ಚಂದ ಕಾಣ್ತದೆ ಅಂತ ಹೇಳಿ ಆರ್ಡರ್ ಮಾಡಿದ್ನಿ. ಹೌದನ, ಚಲೋ ಆತ್ ಬಿಡ. ಮತ್ತ ಹಂಗ ಬಿಡ, ಉಟ್ಕೊಂಡು ಹೋಗಿದ್ದು ಹೊಳ್ಳ ಬಳ ಉಟ್ಕೊಂಡು ಹಂಗ ಹಂಗಿಲ್ಲ ಅದ. ಮತ್ತೇನ್ ಮಾಡುದು, ಮದ್ವೆಗೆ ಅಂತಿದಿ, ಉಟ್ಕೊಂಡು ಹೋಗಿ ಬಾ. ಅದ್ರಾಗ ನಿಮ್ಮ ಅತ್ತಿದೊಂದು ದೊಡ್ಡ ಸುದ್ದಿ ಬಿಡ. ಯಾಕ ನೀನು ಹೊರದಕ್ಕದಿ ಅಡ್ಡಾಡ್ತಿ ಹೊರಗ, ಚಲೋ ಚಲೋ ಉಟ್ಕೊಂತಿದ್ದಿ, ತಗೊಂತಿದ್ದಿ, ತಗೊಂಡ್ ಸರ್ತಕೊಮ್ಮೆ ಅಕ್ಕಿಗೂ ಅಂತ ತಗೋ ಅಂದ್ರ ಅದೇಂಗದ? ಹಂಗ ನೋಡ್ ಸರೋಜಿ, ನಮ್ಮ ಅತ್ತಿ ನಾ ಏನಾರ ತಗೊಂಡಂದ್ರ ನನ್ ಕುಟ ಯಾಮಕ್ ಬಿದ್ದಂಗ ಮಾಡ್ತಾಳವ. ಹಿಂಗಾಗಿ ಏನೇನು ತಗೊಳಕ್ ಹೋಗುದಿಲ್ಲ ನಾನು. ಆದ್ರೂ ಮತ್ತೆ ಹಿಂಗ ಹೊರಗೆ ಹೊಂಟಾಗ ಅದು ಬೇಕಲ್ಲ, ನಾಲ್ಕು ಮಂದ್ಯಾಗ ಚಂದ ಕಾಣ್ಬೇಕಲ್ಲ ನಾನು. ಮತ್ತೆ ಅದಕ್ಕೆ ಹೋಗ್ಲಿ ಬಿಡಿ ಕಿದ್ದಿದ್ದ ಅಂತೇಳಿ ಮತ್ತೆ ಹಿಂಗ್ ಕದ್ದು ಮುಚ್ಚಿ ಉಟ್ಕೊಂಡು ಹೋಗುದ್ವಾ. ಮತ್ತೇನ್ ಮಾಡೋದು, ಅಲ್ಲೇ ಮದಿಗೆ ಹೋಗಿ ಅಲ್ಲೇ ಉಟ್ಕೊಂತಾನೆ. ಹೆಂಗಂದ್ರ ಅರ್ಶನಕ್ಕೆ ಹೊಂಟಾನೆ, ಅರ್ಶನ ದಿನ ಒಂದ್ ಬೇರೆ ಇಟ್ಕೊಂಡಿರ್ತಾನೆ. ಇದನ್ನ ಮದ್ವೆ ದಿನ ಅಕ್ಕಿ ಕಾಳು ಬೀಳ್ತಾವಲ್ಲ, ಹೊತ್ನ್ಯಾಗ ಒಂದಿಟ್ಟು ಉಟ್ಕೊಂಡು ಮತ್ತೆ ಮಡಿಚಿ ಬ್ಯಾಗ್ನಾಗ ಇಟ್ಕೊಂಡ್ ಬರ್ತಾನೆ. ಯಾವಾಗ ಅವ್ರ ಮನೆಗೆ ಹೋಗಿರ್ತಾನಲ್ಲ, ನಮ್ಮವ್ವ ಕೊಡ್ಸಾಡ್ರಿ ಅಂತ ಹೇಳ್ಬಿಡ್ತಾನೆ. ಅಷ್ಟ ಮುಗೀತು, ಮತ್ತೇನೈತಿ? ಹ್ಞೂ ಅಷ್ಟು ಮಾಡಿ. ಮತ್ತೆ ನಿಮ್ಮ ಕೊಡ್ಸ ಅಂತ ಹೇಳ್ದ ಬಿಡ. ಮತ್ತೆ ಇಂತ ಆಗ್ತಿದ್ರೆ ಏನ್ ಮಾಡೋದು? ಏನ್ ಮಾಡೋಕ್ಕಾಗೋದಿಲ್ಲ. ಎಲ್ಲ ಇವ್ರು ನೋಡಿ, ಎಲ್ಲ ಹೆಣ್ಮಕ್ಳ ಕತಿನ ಐತಿ. ಗಂಡ ಕೊಡ್ಸಿದ್ರು ಅತ್ತೇನಾರ ಅಂತಾಳ ಅಂತ ಹೇಳಿ ತವ್ರ ಮನೆಯವ್ರು ಕೊಡ್ಸಾರ ಅಂತ ಹೇಳುದು. ಓದಿಲ್ರಿ, ನೀವು ಹಂಗ ಹೇಳ್ತೀರಿ ಮತ್ತೆ? ನಿಮ್ ತವ್ರ ಮನೆಯವ್ರು ಕೊಡ್ಸಾರ ಅಂತ ಹೇಳ್ತೀರಾ, ಏನ್ ಗಂಡ ಕೊಡ್ಸಾರ ಅಂತ ಹೇಳ್ತೀರಿ? ಮತ್ ನಾನು ಹಂಗ ಮಾಡೇನ್ ಬಿಡ, ರಗಡ್ ಸಲ ಮಾಡೇನ್. ಮತ್ತೆ ಏನ್ ಮಾಡ್ಬೇಕಂತ ಆಗ್ತಿದ್ರೆ ಏನ್ ಮಾಡಕ್ಕಾಗೋದಿಲ್ಲ. ಆದ್ರೂ ನೋಡು, ಈಗ ಒಮ್ಮೆ ಹಿಂಗ್ ಹೇಳ್ಬಿಟ್ಟಿರ್ತೇವಲ್ಲ, ಗಂಡ ಕೊಡ್ಸಿದ್ದನ್ನ ತವ್ರ ಮನೆಯವ್ರು ಕೊಡ್ಸಿರ ಅಂತ ಹೇಳಿರ್ತೀವಿ. ಆದ್ರೆ ಅದು ಒಮ್ಮೆ ಗೊತ್ತಾತಂದ್ರ ತವ್ರ ಮನೆಯವ್ರು ಕೊಡ್ಸಿದ್ರು ಏನಂದ್ ಏನಕತ್ ಹೇಳು, ಏ ಆಕಿ ಗಂಡನ ರೊಕ್ಕ ಕೊಟ್ಟಿರ್ತಾನ ಬಿಡ, ಅದಕ್ಕೆ ಹೋಗಿ ಅಲ್ಲಿ ತೊಗೊಂಬಂದಿರ್ತಾಳ ಅಂತೇಳಿ ಅನ್ನಂಗಕತ್ತೆ ಮೀನಾಕ್ಷವ. ಅದು ಒಂದ್ ಹಿಂಗೂ ಒಂದಂತಾರ, ಹಿಂಗೂ ಅಂತಾರ. ಹೌದು ಬಿಡ ಯವ್ವ, ಅದು ಕರೆನ. ಮತ್ತೇನಾರ ಎಲ್ಲ ಅವ್ರ ಕೊಡ್ಸಿದ್ರು ಅಯ್ಯ ರೊಕ್ಕ ಕೊಟ್ಟಿದ್ನ ಈಕಿನ ಹೋಗಿ ತಂದಾಳ ಅಂತೇಳಿ ಅಂದಾಳ. ಮತ್ತಿನ್ನು ರಗಡ್ ಸಲ ಅಂದಾಳ. ಏನ್ ಮಾಡುದು ಹಂಗ ಮತ್ತೆ ಅನಸ್ಕೊಂತ ಹೋಗಿದ್ದೆ. ಹೆಣ್ಣಿನ ಜೀವನಾನ ಅಷ್ಟೈತಲ್ಲ, ಯಾರು ಏನ್ ಮಾಡಕ್ಕಾಕತಿ? ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಯಾರೇ ನನ್ನ ಚಾನಲ್ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊತಾನಂತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಂಗೆ ಯಾರು ವಿಡಿಯೋ ನೋಡಬೇಡ್ರಿ. ಪ್ಲಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ಎಲ್ಲ ಶೇರ್ ಮಾಡ್ರಿ. ಯಾವ ಥರ ವಿಡಿಯೋ ಬೇಕಂತೇಳಿ ನನಗೆ ಕಮೆಂಟ್ ಹಾಕ್ರಿ. ಕಮೆಂಟ್ ನೀವು ಯಾವ ಥರ ಹೇಳ್ತೀರಿ ಆ ಥರ ವಿಡಿಯೋ ಮಾಡೋಕೆ ನಾನು ಪ್ರಯತ್ನ ಪಡ್ತೇನಂತ. Thank you.